ಹಿಂಗ ಬೆಳೀಲ್ರಿ ಹಿಂಗ ಹೊಟ್ಟ ಬೆಳೀಲಿರಿ ರಾಯಿ ಬೆಳೀಲ್ರಿ ಅವ್ರ ಆಶೀರ್ವಾದ ಎಲ್ಲಾರೀ ನಿಮ್ಮದು ಆಶೀರ್ವಾದ ಎಲ್ಲಾರು ಲಕ್ಷ್ಮೀ ದೇವಿ ಅಂದ್ರೆ ಹದಿನೈದು ಏನ್ ಬರಬಾರ್ದು ಬಿಡ್ಕೊಂಡಿರೋ ಡಾಕ್ಟ್ರು ಬರೋರು ಡಾಕ್ಟರ್ ಬರಬಾರ ನನ್ನ ಹತ್ರ ಎಲ್ಲರೂ ನಮ್ಮ ಮನುಷ್ಯನಾಗ್ ಬಿಡ್ಕೊಂಡ್ರಿ ನಮ್ಮ ಸಿದ್ದರಾಮಸ್ವಾಮಿಗೆ ಯಾನ ಆಗಬಾರ್ದು ರೀ ಆಟಾಡಕ್ಕೆ ಬರ್ದಲ್ರಿ ನಂಗೆ ಗಮತ್ರಿ ಏನು ಆಗಬಾರ್ದು ರಾಜ ಹಿಂಗೆ ಆಡ್ಕೋತ ಹೋಗಲಿ ಅವ್ರ ಕೈ ಅವತ್ತು ಇರಲಿ ನಮ್ಗೆ ಹಿಂಗೆ ಕೊಡಲಿ ಅವ್ರದ್ದಿಂದ ನಾವು ಇನ್ಕ ತನಕ ಬೈಕಿದ್ದೀವಿ ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರೆ ಎಲ್ಲ ದಾನ ಮಾಡಿ ಬರೀ